ಬಳ್ಳಾರಿ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಾಗಿ ಶ್ರೀನಿವಾಸ್ ಮೋತ್ಕರ್ ಅಧಿಕಾರ ಸ್ವೀಕಾರ. ಎಸ್, ಬಳ್ಳಾರಿ ನಗರದ ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ನಗರದ ಮಾಜಿ ಶಾಸಕರಾದಂತಹ ಜಿ ಸೋಮಶೇಖರ್ ರೆಡ್ಡಿ ಹಾಗೂ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಮತ್ತು ಹಿರಿಯ ನಾಯಕ ಕೆಎಸ್ ದಿವಾಕರ್ ಸೇರಿದಂತೆ ಪಕ್ಷದ ಹಲವು ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಾಗಿ ಶ್ರೀನಿವಾಸ್ ಮೋತ್ಕರ್ ಅವರು ಅಧಿಕಾರವನ್ನು ಸ್ವೀಕರಿಸಿದರು. ಇದಕ್ಕೂ ಮೊದಲು ಶ್ರೀನಿವಾಸ್ ಮೋತ್ಕರ್ ಅವರು ಅವರ ಅಭಿಮಾನಿ ಬಳಗದವರು, ಕಾರ್ಯಕರ್ತರ ಜೊತೆಗೆ ನಗರದ ತಾಳೂರು ಮುಖ್ಯ ರಸ್ತೆಯಿಂದ ಪಾಲಿಕೆ ಕಚೇರಿಯವರೆಗೆ ಬೃಹತ್ ಬೈಕ್ ರ್ಯಾಲಿಯಲ್ಲಿ ಆಗಮಿಸಿದ ಅವರು ಕಚೇರಿಯಲ್ಲಿ ಪೂಜೆಯನ್ನು ನೆರವೇರಿಸಿ ಬಳಿಕ ಅಧಿಕೃತವಾಗಿ ಹುದ್ದೆಯನ್ನು ವಹಿಸಿಕೊಂಡಿದ್ದಾರೆ. ನಂತರ ಮಾತನಾಡಿದಂತಹ ಶ್ರೀನಿವಾಸ್ ಮೋತ್ಕರ್ ಅವರು, ನಗರದ ಜನರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡುತ್ತೇನೆ. ನಾಗರಿಕರಿಗೆ ಸೇವೆ ಮಾಡಲು ಕಚೇರಿಯಲ್ಲಿ ವಿಶೇಷ ಸಮಯವನ್ನ ಮೀಸಲಿಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈ ಜವಾಬ್ದಾರಿಯನ್ನು ನೀಡಿದ ಶಾಸಕರು, ಪಾಲಿಕೆ ಸದಸ್ಯರು, ಪಕ್ಷದ ಮುಖಂಡರುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ನಂತರ ಶ್ರೀನಿವಾಸ್ ಮೋತ್ಕರ್ ಅವರಿಗೆ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು ಶುಭ ಕೋರಲು ಸಾಲುಗಟ್ಟಿ ನಿಂತು ಶುಭವನ್ನು ಹಾರೈಸಿದ್ದಾರೆ. Bureau report Hemanth Raj, Surya news Kannada, Ballari.
ಬಳ್ಳಾರಿಯಲ್ಲಿ ವಿರೋಧ ಪಕ್ಷದ ನಾಯಕ ಆಗೋದಕ್ಕೆ ನಮ್ಮ ಸೋಮಶೇಖರ ರೆಡ್ಡಿ ಸಾರು, ಶ್ರೀರಾಮ್ ಸಾರು, ಜನಾರ್ದನ್ ರೆಡ್ಡಿ ಸಾರು, ಸತೀಶ್ ಸರ್ ಅವರ ಮತ್ತೆ ನಮ್ಮ ಕಾರ್ಪೊರೇಟರ್ಸ್ ಅವರೆಲ್ಲರೂ ಬಯಸಿ ಎಲೆಕ್ಟ್ ಮಾಡಿದ್ದಾರೆ. ನಾನು ಇನ್ನು ಮುಂದಿನ ದಿನ ಇಲ್ಲಿ ಬಳ್ಳಾರಿ ಜನತೆಗೆ ಏನಾರ ಪ್ರಾಬ್ಲಮ್ಸ್ ಇದ್ರು ಕೂಡ ಸಾಲ್ವ್ ಮಾಡಿ, ಏನಾರ ಇದ್ರು ಕೂಡ ಯಾರು ಇಲ್ಲ 2 ಅವರ್ಸ್ ಆಫೀಸಲ್ಲಿ ಇರ್ತೀನಿ. ಪಬ್ಲಿಕ್ ಏನಾರ ಪ್ರಾಬ್ಲಮ್ ಇದ್ರು ಕೂಡ ಅಟೆಂಡ್ ಆಗಿ ಮಾಡ್ತೀನಿ. ನಾನು ಏನು ಹೇಳೋದೇನಿಲ್ಲ, ಅದು ಅಭಿಮಾನದಿಂದ ಬಂದಿದ್ದಾರೆ. ಅದನ್ನ ಅಂದ್ರೆ ನನ್ನ ಮೇಲೆ ಆ ನಂಬಿಕೆ ಇಟ್ಕೊಂಡಿದ್ದಾರೆ, ಏನೋ ಒಂದು ಕೆಲಸ ಮಾಡ್ತೀನಿ ಅಂತೇಳಿ. ಆ ನಂಬಿಕೆ ಉಳಿಸ್ಕೊಂತೀನಿ.
ಇದು Surya news ಕನ್ನಡ.